ಸತ್ಯ ಇದ್ರಲ್ವಾ ರಾಜೀನಾಮೆ ಕೇಳೋದು?
ಸರ್, ನೀವು ಮೂಡ
ನೋಡಪ್ಪ, ಯಡಿಯೂರಪ್ಪನ ಕೇಸ್ನಲ್ಲಿ ಚೆಕ್ ಮೂಲಕ ದುಡ್ಡು ತಗೊಂಡಿದ್ರು,
RTGS
ಗೊತ್ತಾಯ್ತಾ? ಡಿನೋಟಿಫೈ ಮಾಡಿದ್ರು. ನಾವೇನ್ ಮಾಡಿದ್ವಿ? ನಂದೇನಾರು ಎಲ್ಲರೂ ಪತ್ರ ಇದೆಯಾ? ಆರ್ಡರ್ಸ್ ಇದೆಯಾ? ನನ್ನ ಸ್ಟೇಟ್ಮೆಂಟ್ ಇದೆಯಾ? ಎಸ್ ಎ ಈಗ ಹೇಳ್ಬಿಡ್ತೀನಿ, as a matter of fact 2014ರಲ್ಲೇ ನಾನು ಹೆಂಡತಿ ಅರ್ಜಿ ಕೊಟ್ಟಳು. ನಾನು ಮೂಡೋದವ್ರಿಗೆ ಹೇಳಿದೆ, ನಾನು ಚೀಫ್ ಮಿನಿಸ್ಟರ್ ಆಗಿರೋವರೆಗೂ ಬದಲಿ ಸೈಟ್ ಕೊಡ್ಕೂಡ್ದು ಅಂತ ಹೇಳ್ಬಿಟ್ಟು.
ಕೊಡಬಾರ್ದು ಅಂತಂದು.
ನಾನು 2014ರಲ್ಲಿ ಚೀಫ್ ಮಿನಿಸ್ಟರ್ ಇಲ್ವೇನ್ಯಾ?
ಹೌದು ಹೌದು.
ಹೌದೌದು.
ಆಗಲೇ ಅರ್ಜಿ ಕೊಟ್ಟದು ನನ್ನ ಹೆಂಡತಿ. ನಮ್ಮ ಜಮೀನು ಹೋಗ್ಬಿಟ್ಟು ನೀವು ಅಕ್ರಮವಾಗಿ ಮಾಡ್ಕೊಬಿಟ್ಟಿದ್ದೀರಿ, ಸೈಟ್ ಎಲ್ಲ ಮಾಡಿ ಹಂಚ್ಬಿಟ್ಟಿದ್ದೀರಿ, ನಮಗೆ ಬದಲಿ ಸೈಟ್ ಜಮೀನು ಕೊಡಿ ಅಂತ ಕೊಟ್ಲು ಅರ್ಜಿನ. 3 ಎಕರೆ 16 ಗುಂಟೆನ ನೀವು ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದೀರಿ, ನಮಗೆ ಜಾಗ ಬದಲಿ ಜಾಗ ಕೊಡಿ ಅಂತ ಹೇಳಿದ್ರು. ನನಗೆ ನನ್ನ ಗಮನಕ್ಕೆ ತಗೊಬಂದರು ಮೂಡೋದವರು ಅರ್ಬನ್ ಡೆವಲಪ್ಮೆಂಟಿಗೆ ಈ ಥರ ಅರ್ಜಿ ಕೊಟ್ಟಿದ್ದಾರೆ ಅಂತ. ನಾನು ಹೇಳಿದೆ, ನಾನು ಚೀಫ್ ಮಿನಿಸ್ಟರ್ ಆಗೋವರೆಗೂ ಒಂದು ಗುಂಟೆನೂ ಕೂಡ ಕೊಡಕೂಡ್ದು. ನಾನು ಕೊಟ್ಟಿದ್ದೀನಾಗ 2014 ನಾನೇ ಕೊಟ್ಬಿಡ್ಬೋದಾಗಿತ್ತಲ್ಲ ಹಾಗಾದ್ರೆ.
2021ರಲ್ಲಿ ಕೊಟ್ಟಿರೋದು.
ಚೀಫ್ ಮಿನಿಸ್ಟರ್ಗೆ ಅಧಿಕಾರ ಇರಲಿಲ್ವಾ? ಕೊಡ್ಬೋದಾಗಿತ್ತಲ್ಲಪ್ಪ. 2021ರಲ್ಲಿ ಮತ್ತೆ ಅರ್ಜಿ ಕೊಡ್ತಾಳೆ ನನ್ನ ಹೆಂಡತಿ. ಬಿಜೆಪಿ ಸರ್ಕಾರ ಇರೋದು ಆಗ. ನಾನು ಹೆಂಗೆ ಪ್ರಭಾವ ಬೀರ್ತಿದ್ದೆ? ಪ್ರಭಾವ ಬೀರಾಗಿದ್ಲೇ ಬೀರ್ಬೋದಾಗಿತ್ತಲ್ಲ.
ಅಂದ್ರೆ ಕೊಟ್ಟು ಟ್ರ್ಯಾಪ್ ಮಾಡ್ಬಿಟ್ರ ಅಂತ ಬಿಜೆಪಿ ಅವ್ರನ್ನ.
ಬಟ್ ಇದನ್ನ ರಾಜ್ಯಪಾಲರು
ಏನ್ ಟ್ರ್ಯಾಪ್
ಯಾರು ತಪ್ಪು
ಕನ್ವಿನ್ಸ್ ಆಗ್ತಾ ಇಲ್ಲ ಸರ್.
ಮಾಡಿದ್ರು?
ಅಲ್ಲ, ಬಿಜೆಪಿ ಅವರು ಕೊಟ್ಬಿಟ್ಟು ನಿಮ್ಮನ್ನ ಟ್ರ್ಯಾಪ್ ಮಾಡಿದ್ರ ಅಂತ
ಈ ಕಾನೂನು ಪ್ರಕಾರ ಇರೋದ್ರಿಂದ ಕೊಟ್ಟವ್ರೆ.
ಸರ್, ಇದನ್ನ ರಾಜ್ಯಪಾಲರು ಕನ್ವಿನ್ಸ್
ಅವ್ರು ತಪ್ಪಾಗಿರೋದ್ರಿಂದ,
ಸರ್?
ಮಾಡಕ್ ಆಗ್ತಾ ಇಲ್ಲ.
ಈಗ
ಅವ್ರು ತಪ್ಪು
ಇದನ್ನ
ತಪ್ಪೆಸಗಿದ್ರೆ ಯಾರು
ಮಾಡಿದ್ರಿಂದ
ರಾಜ್ಯಪಾಲರಿಗೆ
ತಪ್ಪೆಸಗಿದ್ದಾರೆ ಸರ್?
ಸ್ಟ್ಯಾಚ್ಯೂಟ್.
ನಮ್ಮೆಲ್ಲ ನಮ್ಮ ಕ್ಯಾಬಿನೆಟ್ ರಿಪ್ಲೈನಲ್ಲಿ, ನನ್ನ ರಿಪ್ಲೈನಲ್ಲಿ ಎಲ್ಲ ಹೇಳಿದ್ದೀವಿ.
ಅಲ್ಲ, ಬಟ್ ಅದು ಕನ್ವಿನ್ಸ್ ಆಗ್ತಾ ಇಲ್ಲ.
ರಾಜ್ಯಪಾಲರು ಕನ್ವಿನ್ಸ್ ಆಗ್ತಾ ಇಲ್ವಾ ಅಂತ.
ರಾಜ್ಯಪಾಲರು ಕನ್ವಿನ್ಸ್ ಆಗ್ತಾ ಇಲ್ಲ.
ಯಾರು ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗಲೇಬೇಕಲ್ರಿ.
ಅದೇ ಅದೇ ಅದೇ
ಸರ್, ಪ್ರಧಾನ ಮಂತ್ರಿ ರಾಜ್ಯಪಾಲರ
ಎಲ್ಲ ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗ್ಬೇಕಲ್ಲಪ್ಪ.
ಆಗ್ತಾರೆ ಅನ್ನುವಂಥ ಆಶಾಭಾವನೆ ಇದೆ.
ಆಶಾಭಾವನೆ ಎಲ್ಲ ಲೀಗಲ್ ಆಗಿ ಒಪ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ.
ಯಾಕೆ?
Sir, before.
ಆಶಾಭಾವನೆ ಅಲ್ಲ, ಕಾನೂನು ಪ್ರಕಾರ ಕಾನೂನನ್ನು ಒಪ್ಕೊಳ್ಳ, because is the head of the constitution ಅಲ್ವಾ?
ಯಾಕಂದ್ರೆ
ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದೆಯಲ್ಲ, ಯಾಕೆ ಒಪ್ಕೊಳ್ಳಲ್ಲ?
ಅಲ್ಲ ಸರ್, ಎಷ್ಟೋ ಜನ
ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಅಥವಾ
ಸರ್, ಎಷ್ಟೋ ಜನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.